ಏನಕ್ಕ, ಏನು ಎಲ್ಲಿ ಹೊಂಟೋಗಿದೆ? ಪತ್ತೆ ನಿಂತಿದ್ದೀವಲ್ಲ. ಪದ್ಮನು ಪದ್ಮನ್ ಗಂಡು ಬಂದಿದ್ರು ಕಂಬ್ಲಿ ಮನೆಗೆ. ಅದಕ್ಕೆ ಅಲ್ಲಿ ಕುತ್ಕೊಂಡು ನೋಡ್ತಿದ್ದೆ ಕನಕ ಬಾಕ್ಲಲ್ಲಿ. ಅಯ್ಯೋ ನನ್ನ ಮಗಳನ್ನ, ಅಯ್ಯೋ ಅಕ್ಕ, ಈಗಲೂ ದೊಡ್ಡದಾದ ಹೆಣ್ಣಂಗ ಅವಳೆ ಕನಕ ನನ್ನ ಮಗಳು. ಸೊಸೆ ತಂದಿರಂಗೆ ಕಂಡಳೆ, ನನ್ನ ದೃಷ್ಟಿನೇ ಬೀಳ್ತವೆ ಹೆಂಗೆ. ಮಗಳು ಎಷ್ಟು ಅಂದ ಚಂದ ರೂಪವಾಗಿದ್ದಳು ಅಕ್ಕ. ಅಯ್ಯೋ ಎತ್ತೋಗಿ ಅಗಣ ಮುದ್ದು ಅನ್ನಂಗೆ ಚೆನ್ನಾಗವಳೆ ಅಕ್ಕ. ಸುಮ್ಕಿರು ಯಾಕಂಗಂದಿ, ನನ್ನ ಮಗಳು ಚೆನ್ನಾಗಿಲ್ವಾ? ಚೆನ್ನಾಗವಳೆ, ಇಲ್ಲ ಅಂತ ಯಾರಂದರು? ಏನವ, ಏನು ಕಂಬ್ಲಿ ಮನೆಗೆ ಯಾಕೆ ಬಂದಿದ್ರು? ಏನೋ ಕಣಪ್ಪ, ಯಾತಕ್ಕೆ ಬಂದಿದ್ರು? ಏನೋ ಕರೆಯಕ್ಕೆ ಬಂದಾರ ಅವಳನ್ನ ಸತ್ವಂತೆಯ. ಅಯ್ಯೋ ಅಯ್ಯೋ, ನಿಜವಾಗ್ಲೂ ಯಾಕ ನನ್ನಂತವಳಾಗಿದ್ರು ಅವಳನ್ನ ಸಹಾಯ ಗಂಟ್ಲು ಮಾತಾಡ್ಸ್ತಿದ್ದಿಲ್ಲ ಕನಕ. ಏನಿನ್ ಮಗಳು ಅವಳು ಕುಟೆ ನಂಟಸ್ತಾನ ಮಾಡ್ತಾ ಇದ್ದಾಳು ಕಾಣೆ ಕಣವ ಕಾಣೆ. ಏನು ಮಾತಾಡಂಗಿದ್ದದ? ಮಾತಾಡಂಗೆ ಇದ್ದಿದ್ರೆ ಹೇಳನು. ಆ ಗುರ್ಸಟ್ಟಿ ಸವಾಸ ಬೇಡ ಕಣವ ನಿನಗೆ. ಅವಳನ್ನ ಮಾತಾಡಿಸ್ತಿದ್ದಿ ಅಂತ ಹೇಳನ್ ನಾನು ಹೇಳ್ದಾನೆ ಇರ್ತಿದ್ನ. ಏನು ಮಾಡಿ ಅಕ್ಕ, ಹೋಗ್ಲಿ ಬಿಡು, ಏನಾರು ಮಾಡ್ಕೊಳ್ಳಿ. ಮದುವೆಗಿದ್ವೆಲ್ಲ ಜೋರಾಗಿ ಮಾಡ್ಕೊಟ್ರು ಕನಕ ಮಾತ್ರವ. ಸುಮ್ಮನೆ ಹೇಳೋದಲ್ಲ, ಗೋವಿಂದ ಮದೇವ ಭಾಳ ಚೆನ್ನಾಗಿ ಮಾಡ್ಕೊಟ್ರು ಕನಕ ಮದುವೆ. ಮೊಮ್ಮಕ್ಳು ನನಗೆ ದಾನ ಧರ್ಮ ಜಾಸ್ತಿ ಕನಕ. ಏನು ಅತ್ತೆಗೆ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ಬಿಟ್ರೆ ಸಾಕು ಕನಕ. ಹೆಣ್ಣು ರತ್ನಿ ಹೆಣ್ಣು ಒಳ್ಳೇದಲ್ವಾ? ಒಳ್ಳೇದು ಕನಕ ಪಾಪ. ತಬ್ಲೆಣ್ಣು ಭಾಳ ಒಳ್ಳೇದು ಸುಮ್ಕಿರಿ, ಏನು ಚೆನ್ನಾಗಿರ್ತಾರೆ ಕಣ. ಹೆಂಗೋ ಈಗ ಸಂತೋಷ ಆಯ್ತಾ? ನನ್ನ ಮೊಮ್ಮಗನ್ಗೆ ಯಾರು ಏನು ಕೊಟ್ಟರು ಏನು ಕೊಟ್ಟರು ಅಂತಿದ್ದಲ್ಲ, ಈಗ ಸಂತೋಷ ಆಯ್ತಕ್ಕ. ಅಯ್ಯೋ ಉಂಕಂತ ಯಾಕ ನಿಜವಾಗ್ಲೂ. ಅಯ್ಯೋ ನನ್ನ ಮೊಮ್ಮಗನಲ್ಲೂ ಹಿಂಗದೇ ಯಾರಪ್ಪ ಏನು ಕೊಟ್ಟರು ಅಂತಿದೆ. ಹೆಂಗೋ ಒಡೆ ದುಡಿತಾ ಒಳ್ಳೆ ಚೆನ್ನಾಗಿರೋ ಎಣ್ಣೆ ಹೊಡ್ಕೊಳಕ್ಕಂತ ಹಾಕು, ಅಚ್ಚುಕಟ್ಟಾಗಿ ಹೆಂಗೋ ಸೇರ್ಕೊಳ್ಳಿ. ಗೋವಿಂದನ ಎಲ್ಗೋಯ್ತು? ಪತ್ತನೇ ಇಲ್ವಲ್ಲ? ವಾಲ್ತಕ್ ಹೋಗಾರೆ ಕನಕ, ವಾಲ್ತಕ್ ಹೋಗಾರೆ. ಕರ್ನಾಟಕ ಹೋಗದ ಬಂದ್ರಕ ಬನ್ನಿ. ಅಯ್ಯೋ ಓಟ್ ಬರೋಕು ಸಾವಿತ್ರಕ್ಕ, ಅಲ್ಗೋಸತಿ ಕರ್ನಾಟಕ ಬರೀ ಏನು ಆಯ್ತು. ಪೂಜೆ ದಿವಸ ಹಬ್ಬ ಕನಕ, ಊರಿಗೆ ಹೋಗದ ಹೋಗಾಯ್ತದ ಹಾಕಕ ಹೋಗಾಯ್ತದೆ. ನಿಂಗೆ ಹಾಕೊಂಡ್ ಮನೆ ಯಾವಾಗ ಹಬ್ಬ? ಭಾನುವಾರ ಕೆಂಟಿ ಸಿಕ್ಕಲ್ವಾ? ಈಗ ಮಂಗ್ಳಾರಕ ಬನ್ನಿ, ಓಟ್ ಬರೋದ ಕರ್ನಾಟಕ ಬರ್ರಕ, ಹೋಗಿ ನೋಡ್ಕೊ ಬರೋದ, ಊಟ ಗೀಟ ಮಾಡ್ಕೊಂಡು ಹೋಗಾಯ್ತದ ಹಾಕು. ಓಟ್ ಬಂದ್ಬಿಡಕೈತೆ, ಉಳ್ಕೊಳ್ಳೋದು ಬೇಡ, ಓಟ್ ಬಂದ್ಬಿಡದ. ಮನೆ ಯಾವಾಗ ಮಾಡಾರಂತೆ? ಗುರುವಾರ ಮಾಡಾಳೇನಪ್ಪ. ಈ ಗುರುವಾರ ಅಲ್ವಾ ನಮಗೆ ಯಾವಾಗಲೂ ಹಬ್ಬ? ನಮ್ಮ ಹಬ್ಬದ ಒಂದು 3-4 ದಿವಸ ನಿಮ್ಮ ಹಬ್ಬ ಬೀಳ್ತಿತ್ತಲ್ವ ಯಾವಾಗಲೂ? ಹಾಂ, ನಿಜ ನಿಜ. ಹೋಗಲ್ ಕರ್ನಾಟಕ ಮುಗಿಸ್ಕೊ ಬಂದ್ಬಿಟ್ಟು ನಮ್ಮ ಮನೆ ಊಟ ಮಾಡ್ಕೊಂಡು ಆಮೇಲೆ ಭಾನುವಾರ ತನ್ನ ನಿಮ್ಮ ಮನೆಯಲ್ಲಿ ಹೋಗಾಯ್ತದ ಬಿಡಕ. ಸಂತೋಷ ಆಯ್ತವ ಸಾವಿತ್ರಕ್ಕ? ನನ್ನ ಮೊಮ್ಮಗನ ಮದುವೆ ಆಗ್ಲಿಲ್ಲ ಮದುವೆ ಆಗ್ಲಿಲ್ಲ ಅಂತಿದ್ದಲ್ಲ, ಈಗ ಸಂತೋಷ ಆಯ್ತಂಗಾರೆ? ಸಂತೋಷ ಆಯ್ತು ಕನಕ. ಅಯ್ಯೋ ಅದು ಒಂದು ಹೆಣ್ಣು ಕನಕ, ಅದೊಂದು ನೀರ್ ಪಾಬಿಟ್ರೆ ಸರಿ ಆಯ್ತದೆ. ನೋಡ್ಕೊತಾರ ಹಾಕವ ಈ ಕಾಲದಲ್ಲಿನು. ನೋಡ ರತ್ನಿ ಮಗ ಕಿರಿಯನ ಚೆನ್ನಾಗವನ ಮಾಡಿದ್ರೆ ಆಯ್ತದೆ. ಅಯ್ಯೋ ಬದುಕಿಲ್ಲ ಸುಮ್ಕಿರು, ಜಾಸ್ತಿ ಆಸ್ತಿ ಪಾಸ್ತಿ ಇರತಕ್ ಮಾಡ್ಬಿಡ್ದಕ ಕೆಲ್ಸದಲ್ಲಿರೋರ್ಗೆ. ಏನಿರೋದು ಪಪ್ಪ ಅಲ್ಲಿ? ಬೇಡ, ಬಡವ್ರ ಮನೆ ಹೆಣ್ಣು ತರ್ಬೋದು, ಬಡವ್ರ ಮನೆಗೆ ಹೆಣ್ಣು ಕೊಟ್ರೆ ಚಂದ್ವಾ. ಓದ್ತಾವನೆ ಕೆಲಸ ಕೆಲಸ ತಗೊಂಡ್ರು ಮಾಡಕ್ಕಿಲ್ಲ ಅಂದ್ರೆ. ಅಯ್ಯೋ ನೋಡ ತಾಡವ, ಇವಳು ಹಿಂಗ ಅವಳೆ ಅಲ್ಲುಬ್ಬು ನಮ್ಮಂಗೆ ಒಪ್ಪನೋ ಇಲ್ವೋ ಯಾರು ಗೊತ್ತು. ಅಯ್ಯೋ ಅವ್ರವ್ರ ನೋಡ್ಕೊತಾರೆ ಹಾಕವ, ಇವತ್ತಿನ ಕಾಲದಲ್ಲಿ ಏನು ಅವ್ರವ್ರ ನೋಡ್ಕೊತಾರೆ. ಅಯ್ಯೋ ತಲೆ ಕೆಡ್ಸ್ಕೊಂಡು ಸತ್ತಿ ಎದ್ದಿತಾನೆ ಹೋಗ್ಬೇಕು, ಕರ್ನಾಟಕ ಗಿರ್ನಾಟಕ ನೋಡ್ಕೋಬೇಕು, ಸಂತೋಷ ಪಟ್ಕೊಂಡು ಬರ್ಬೇಕು. ಅವ್ರು ಯಾರ್ಯಾರು ಮದುವಲ್ಲಿ ನಮ್ಗೇನು ಇನ್ನೇನು ತಾಯಕ ಹೋಗಿದ ಸಿಕ್ಕಿದ್ರೆ ನಿಮ್ಮ ಅವನು ನಿಮ್ಮ ಅಪ್ಪನುವೇ. ಅಯ್ಯೋ ಅದೃಷ್ಟ ನಮ್ಗಿಲ್ಲ ಬಿಡು ಸಾವಿತ್ರಕ್ಕ, ಅದೃಷ್ಟ ಇಲ್ಲ ನಮಗೆ ಕತೆ ನಿಜವಾಗ್ಲೂ ಬೇಕಾ. ನಮ್ಮ ಅವನು ನಮ್ಮ ಅಪ್ಪನೂ ಸಿಗ್ತಾರೆ ಅನ್ಕೊಂಡು ಅಲ್ಲಿ ಬಾರ್ ಜಾಗದಲ್ಲಿ ಆಡೋದು, ಹುಡುಕ್ಬಾರ್ ಜಾಗದಲ್ಲೆಲ್ಲ ಹುಡುಕ್ತಾ ಕನಕ. ಈ ಬೋಳಕ್ನೂ ಪತ್ತೆ ಇಲ್ಲ, ನಮ್ಮ ಅವ್ವ ಅಪ್ಪನೂ ಪತ್ತೆ ಇಲ್ಲ. ಎಲ್ಲೂ ಇದ್ದಾರೋ ಏನೋ ಯಾರಿಗೂ ಗೊತ್ತಿಲ್ಲ ಕನಕ ನಿಜವಾಗ್ಲೂ. ಅಯ್ಯೋ ನಮ್ಮ ಅವನು ನಮ್ಮ ಅಪ್ಪನೂ ನೋಡಿ ಎಷ್ಟು ವರ್ಷ ಆಯಿತು, ಈಗಲಾರು ನೋಡೋದ ಅಂತವ.
ಆತ್ಮಗ ಅಲ್ದ್ರುವೆ ಇವತ್ತು ನೋಡೋಕ್ಕೆ ನಮಗೆ ಅವಕಾಶ ಸಿಗ್ತಿಲ್ವಲ್ಲ ನೋಡಿ. ಅಂತ ನತ್ತ ದೃಷ್ಟಕ್ಕ ನಾವು ಸತ್ ಮೇಲೆ ನಾವು ಅಪ್ಪ ನೋಡೋಕ್ಕಾಯ್ತಲ್ವಲ್ಲ ನಾವು. ಅಯ್ಯೋ ಹೋಗು, ಅಚ್ಚುಕಟ್ಟಾಗಿ ಹುಡುಕ್ಬೇಕಾಗಿತ್ತು ಕನಕ ನೀವು, ಅಚ್ಚುಕಟ್ಟಾಗಿ ಹುಡುಕ್ಬೇಕಾಗಿತ್ತು ನೀವು ಸುಮ್ಕಿರು. ನೀವು ಸುಮ್ಮನೆ ಹೋಗ್ಬಿಟ್ಟು ಅಂತ ನೋಡ್ಕೊ ಬಂದಿದ್ದೀರಿ. ಅದಕ್ಕೆ ಯಾಕ ಹಬ್ಬ ಗಿಬ್ಬ ಎಲ್ಲ ಕಳ್ಕೊಂಡು ಅಮ್ಮೈಕೆ ಆಮೇಲೆ ಹೋಗಿ ಹುಡುಕದ ಅಂದ್ಬಿಟ್ಟು ಕನಕ, ಆಮೇಲೆ ನೋಡೋದ ಒಂದ್ಸತಿ ಹೋಗಿ ಎಲ್ಲ ಹುಡ್ಕದ ಅಂದ್ಬಿಟ್ಟು. ಮತ್ತೆ ಆಕೆ ಹಂಗೆ ಮಾಡಿವ್ರಂತೆ. ತಮ್ಮಣ್ಣ ಬಂದಿಲ್ಲ, ಬತ್ತ ನಾನು ತಿಥಿ ಮಾಡ. ಅದೇನು ಕ್ಯಾಂದಿಯರ್ ಮನೆ ಹಬ್ಬ ಅಂತೆ, ಅಲ್ಲಿ ಉಂಟ ಕುಂತಿದ್ದಾನೇನೋ. ಕ್ಯಾಂದಿಗೆ ಯಾರ ಕಣ್ಣು ಹಾಕ್ತಿರೋದು ಮಕ್ಳಿಲ್ಲ ಮರಿಲ್ಲ. ಅವ್ರ ಅಕ್ಕನ ಮಗಂಗೆ ಇವಳ ಕಡೆ ಆಸ್ತಿ ಎಲ್ಲ ಅವ್ನು ತಗೊಂಡ್ ತಿಂತೆ ಅಲ್ವಾ, ತಿಂತಾನಲ್ಲ ಅವನು ಅನ್ನ ಹಾಕ್ತಾನೆ ಕನಕ ಇವಳಿಗೆ. ಅವು ಆಸ್ತಿ ಪಾಸ್ತಿ ಎಲ್ಲ ಅಕ್ಕನ ಮಗನಿಗೆ ಕೊಟ್ಬಿಟ್ಲಲ್ಲ ಇವಳು. ಸಾಯಗಂಟ ಅವರೇ ಅಷ್ಟೋ ಇಷ್ಟೋ ನೋಡ್ಕೊಂಡ್ರು, ದಪ್ಪಡ ದಿಪ್ಪಟೆಂಗೆ ನೋಡ್ಕೊಂಡ್ರು. ಏನು ಇವಳನ್ನ ಏನು ಚೆನ್ನಾಗಿ ನೋಡ್ಕೊತಿದ್ರ? ಸತ್ ಮೇಲೆ ಸತ್ತಾಗ ಸಾಯಗಂಟ ನಂದು ಸತ್ತಂತ ಕಾಲಕ್ಕೆ ನಮ್ಮ ಅಕ್ಕನ ಮಗಂದು ಅಂತ ಏನೋ ಬರ್ದಿದ್ಲಂತೆ, ಅವ್ನು ತಕೊಂಡವನಿ. ಇವನು ನಿಮ್ಮ ತಮ್ಮಣ್ಣ ಬರೀ ಕೈಲಂಗೆ ಆಡ್ತಾನಲ್ಲ. ನಾನು ಹೇಳೋದು ಸುಬ್ಬುನ ನನ್ನ ಮಗ ನನ್ನ ಮಗ ಅಂತಿದ್ಲಲ್ಲ, ಬರೀ ಹೇಳು ನಮ್ಮ ಸುಬ್ಬನ ಹೆಸ್ರಿಗೆ ಆಸ್ತಿಯೇ, ಅವ್ರ ಅಕ್ಕನ ಮಗನ ಹೆಸ್ರು ಬರ್ಕೊಂಡವಳು ನೋಡು. ಅಯ್ಯೋ ಬಾಯಲಂಗೆ ಅಂತಾರೆ, ಬಾಯಲ್ ಅಂದ್ಬಿಟ್ರೆ ಆಯ್ತಾ ಮಾಡು ಬಂಗವೆ. ಅದು ಮುನ್ಸಾರ ಆತಂದ್ರೆ ಹುಟ್ಟು ಬರ್ಬೇಕಲ್ವಕ್ಕ ಏನೇ ಅಲ್ಲಿ. ಹಂಗೆ ಅವಳು ತಮ್ಮಣ್ಣನ ಮದುವೆಗಿದ್ವಿ ಮಾಡ್ಕೊಂಡಿದ್ರು ಕೊಡೋಳು ಆಸ್ತಿಯ, ನೀನೇ ಅವಕಾಶ ಮಾಡ್ಕೊಂಡಿವಲ್ಲ. ಹ್ಞೂ, ಅವಕಾಶ ಮಾಡ್ಕೊಡ್ಬೇಕಾಗಿತ್ತು ನಾನು ತಾನೇ, ಅವಕಾಶ ಮಾಡ್ಕೊಡ್ಬೇಡ್ದ? ಸುತ್ತಕ್ಕೆ ಹೋಗೋಣ ಕನಕ ಕಟ್ಕೊಂಡು ಅವಳನ್ನ ತೊಡಗಲಿಯ ಅಲ್ಲ ಕನಕ. ಇವನು ಇದ್ದಾಗಲೂ ಇದೇ ದಾರಿಲಿ ಸುತ್ಕೊಂಡು ಸುತ್ಕೊಂಡು ಬಳಸ್ಕೊಂಡು ಬಳಸ್ಕೊಂಡು ಬರ್ತಿದ್ದ. ಇವತ್ತು ಸತ್ತಂತ ಕಾಲ್ಕುವೆ ಇವನು ಇದೇ ಥರ ಬುದ್ಧಿ ಕಲ್ತ್ಬಿಟ್ನಲ್ಲ ಸಾವಿತ್ರಕ್ಕ. ನಿಜವಾಗ್ಲೂ ಯಾಕ ನೀನು ಏನಾರು ಅನ್ಕೋ, ಇಂಥ ದುರ್ಬುದ್ಧಿ ಕಲ್ತವನೆ ಅಂತವ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕನಕ ನಾನು, ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಇವನು ಸತ್ತ ಮೇಲಾರೆ ಒಳ್ಳೆ ಬುದ್ಧಿ ಒಂದು ದಾರಿಲಿ ಒಳ್ಳೆ ದಾರಿಲಿ ಹೋಗೋದು ಕಂಡೇವ್ನಿ, ಈಗಲೂ ಕಲ್ತಿರೋದೇ ಕಲಿತಾ ಕುಂತವನಲ್ಲ. ಏನು ಮಾಡಿಯೇ ಹೇಳು. ಹಬ್ಬಕ್ಕೂ ಬಂದವನ ಕಡೆ ಬರಕ್ಕೆ ಕೇಳ್ಬೋಯ ಬರ್ದಾರ ಇರ್ಲಿ ಹೋಗಿ, ನೀ ಏನು ಮಾಡಿಯೇ? ಬರ್ದ ಸಾಯ್ಲಾಕು ನಾನು ಹೇಳಿ ನೀ ಸತ್ ಬಂದ್ರು ಅವನಕ ನೀನು ಹಿಂಗಂದ್ಲಲ್ಲ ಅನ್ಕಬೇಡ. ಬಂದ್ರು ಅವನ ನಾನು ಸೇರ್ಸಕಿನ ಇಲ್ಲಿ ಹೋಯ್ತಾರು ಕಡ್ದಿ ಹೋಗಿ ಕಟ್ಕೊಂಡಿರೋಗ ಅವಳ್ತವೆ ಅಂತೀನಿ. ಹಬ್ಬ ಉಣ್ಮೆಗುವೆ ಉಣ್ಣಕ್ಕೆ ಹೋಗ್ಬೇಡ ನೀನು ನನ್ನ ಮನೆ ಒಳಕ್ಕೆ ಅಂತೀನಿ ನಾನು. ಸತ್ ಮೇಲಾರೆ ಒಂದು ಒಳ್ಳೆ ದಾರಿಲಿ ಹೋಯ್ತಾನೆ ಅನ್ಕೊಂಡಿದ್ದೆ ನಾನು ನಿಜವಾಗ್ಲೂ. ಯಾಕ ಬದುಕಿದಾಗ್ಲಾರು ಒಂದು ಒಳ್ಳೆ ದಾರಿಗೆ ಹೋಗ್ಲಿಲ್ಲ ಇವನು, ಸತ್ ಮೇಲಾರೆ ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡಿದ್ದೆ ಯಾಕ. ನಿಜವಾಗ್ಲೂ ಇವನು ಸತ್ತ ಮೇಲೆ ಬುದ್ಧಿ ಕಲಿ ಅಂತ ಮುನ್ಸಲ್ಲ ಕನಕ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಗುತ್ತೆ ಕನಕ, ನೀನು ಏನಾರು ಅನ್ಕೋ. ಇವನು ಈ ಥರದಲ್ಲಿ ಬುದ್ಧಿ ಕಲ್ತಿರೋ ನೀನು ಅಂತ ನನಗೆ ಗೊತ್ತಿತ್ತಿಲ್ಲ ನನಗೆ. ಸತ್ ಮೇಲಾರು ಒಂದು ಒಳ್ಳೆ ರೀತಿಲಿ ನೀತಿಲಿ ಹೋಯ್ತಾನೆ ಅನ್ಕೊಂಡಿದ್ದೆ. ಇವ್ನು ಸತ್ತ ಮೇಲೆ ಮಾಡಿದ್ನೆ ಮಾಡ್ತಾ ಕುಂತವನೆ. ಏನು ಮಾಡಿ ಕಟ್ಕೊಂತಿರ್ತಾವನೆ ಅಲ್ಲಿ ಓಪರ್ ಮುಂಡೆ ಅವಳನ್ನ. ನಾನು ಹೇಳೋದು ಕನಕ, ಆ ಮುಂಡೆಗಾರು ಜ್ಞಾನ ಬಿಡ್ಬೇಕಾ ತೊಡಗಲಿಗೆ ಬೇಕೋ ಬೇಡವೋ ಹೇಳು. ಹಿಂಗೆ ಕರ್ಕೊಂಡು ತಿರುಗಿದ್ರೆ ಏನು ಅನ್ಕೊಳಕಿಲ್ಲ ಜನಗಳು. ಚಂದವ ಅನ್ನೋದು ಏತ್ನೆ ಮಾನ್ಯವಲ್ಲ ಇವಳು. ಹಿಂಗಾದ್ರೆ ಹೆಂಗೆ ಮಾಡಬೇಕು ಸೈತ್ರಕ್ಕ ಹೇಳ್ತೀಯಲ್ಲ ನೀನು. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗವೆ, ತಲೆಗೆಡ್ಸ್ಕೊಬೇಡ ನೀನು. ಹಿಂಗೆ ಹೇಳ್ತೀರಲ್ಲ ಅಂತ ಬೇಜಾರು ಮಾಡ್ಕೊಬೇಡಕ್ಕ. ತಮ್ಮಣ್ಣನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ. ಮೊಟ್ಟೆರು ಹೆಂಗಿದಾರಕ್ಕ, ಹೊಲ್ತಾಯಿದ್ ಮನೆಗೆ ಮನೆ ತಾಯಿಂದ ಹೊಲ್ತಕ್ಕೆ ತಿರ್ಗಾಡ್ಕೊಂಡು ಇವತ್ತಿಗೂ ನನ್ನ ಗಂಡನಿಗೆ ಹೊಲ ಹೊಲ ಅಂತ ದಿಗ್ಲು ಹೊರ್ತು ಇವ ಸತ್ತು ಮನ್ಗಿದ್ರು ಅವನಿಗೆ ಬೇರೆ ಯಾವ ದಿಗ್ಲು ಇಲ್ಲ ಕನಕ ನನ್ನ ಗಂಡನಿಗೆ ಮಾತ್ರ. ದೇವ್ರಂತ ಕನಕ ನಿಜವಾಗ್ಲೂ ದೇವ್ರಂತ ಮನ್ಸ ಮಾತ್ರ. ಇನ್ನೇನು ಸಾವಿತ್ರಕ್ಕ, ಅದಕ್ಕೂ ಹೇಳ್ಕೊಂಡು ಕೇಳ್ಕೊಂಡು ಪಡ್ಕೊಂಬರ್ಬೇಕಲ್ವಾ? ಇಂಥ ಗತ್ಕೆಟ್ ನನ್ನ ಮಕ್ಳು ಕಟ್ಕೊಂಡ್ಮೇಲೆ ಇನ್ನೇನದದು? ಅಯ್ಯೋ ಮಾಡು ಬಂಗವ ಆಯ್ತು, ಸುಮ್ಮನಿರಕ್ಕೆ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಇನ್ನೇನು ಮಾಡಿಯೇ ಸಿಕ್ಕಿಲ್ಲ, ಸುಮ್ಮನಿರು. ತಾಯಕ ಅದಕ್ಕ ಅದಕ್ಕೆ ಹಿಂಗೆ ಸಪ್ಪು ಕೂತ್ಕೊಂಡೆ. ಅಯ್ಯೋ ಏನೂ ಇಲ್ಲ ಕಣ ಸಾವಿತ್ರಕ್ಕ, ಏನೂ ಇಲ್ಲ. ಅದನ್ನೇ ನಮ್ಮ ಅವನು ನಮ್ಮ ಅಪ್ಪನು ಎಲ್ಲಿದ್ದರು ಏನು ಎಂತ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತೀನಿ ಕನಕ. ನನಗೆ ಯಾವ್ದ್ರ ಮೇಲೂ ದಿಗ್ಲಿಲ್ಲ ಕನಕ. ನಮ್ಮ ಅವ್ವ ಅಪ್ಪ ಎಲ್ಲಿದ್ದರು, ಈಗ ನಮ್ಮ ಅತ್ತೆ, ನಮ್ಮ ದೊಡ್ಡತ್ತೆ, ನಮ್ಮಯ್ಯ ಎಲ್ಲವೂ ಹೆಂಗೋ ಒಂದು ಮುನ್ಸೂನ್ ಜನ್ಮಕ್ಕೆ ಹೋದ್ರು ಅಂತ ನೆಮ್ಮದಿ ಆಯಿತು. ನಮ್ಮ ಅವ್ವ ಅಪ್ಪ ಎಲ್ಲಿದ್ದರು ಅನ್ನೋದು ಒಂಚೂರು ಸುಳು ಸಿಕ್ನಿವಲಕ.
ಈ ಹಬ್ಬವನ್ನು ಕಳ್ಕೊಂಡು, ನಿಂಗೆ ಮನೆ ಹಬ್ಬವ ನಿಮ್ಮ ಮನೆ ಹಬ್ಬ ಕಳ್ಕೊಂಡು ಹೋಗ್ಬಿಟ್ಟು ಅಕ್ಕ ಹುಡುಕ್ಬೇಕು ಕನಕ. ಎಲ್ಲಿದ್ದರು ಯಾತವಿದ್ದರು ಅಂದ್ಬಿಟ್ಟು ಹೆಂಗಾರೆ ಹುಡ್ಕಿ ತಡ್ಕಿ ಪತ್ತೆ ಮಾಡಲೇಬೇಕು ಕನಕ. ಇಲ್ಲಾಂದ್ರೆ ಯಾಕೋ ಮನ್ಸಿಗೆ ನೆಮ್ಮದಿ ಇಲ್ಲ. ಹುಡ್ಕಕ್ಕಾಯ್ತದ ಹಾಕಕ್ಕ, ಅದಕ್ಕೆ ತಲೆ ಕೆಡ್ಸ್ಕೊಂಡು ಯಾಕ? ಹುಡ್ಕಕ್ಕಾಯ್ತದ ಹಾಕು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಯ್ಯೋ, ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ ಬಿಡು. ಹುಡಿಕೊಂಡು ತಡಿಕೊಂಡು ಎಲ್ಲವ್ರೆ ಏನು ಎಂತ ಅಂದ್ಬಿಟ್ಟು ಹೋಗಿ ಮೂರು ಜನ ಹುಡ್ಕಕ್ಕಾಯ್ತದೆ. ಯತ್ನೆ ಮಾಡಬೇಡ, ಸುಮ್ಮನಿರಕ. ಯತ್ನೆ ಮಾಡಿದ್ರೆ ಸರಿ ಆದದಕ್ಕ. ಎಲ್ಲೋ ಅವರೇ ಇಲ್ದಾನೆ ಎಲ್ಗೋದರು. ಸುಮ್ಕಿರು, ಹುಡ್ಕಕ್ಕಾಯ್ತದೆ. ಹೋಗ್ಬಿಟ್ಟು ನಿಮ್ಮ ಊರಲ್ಲಿ ಬೋಳಕ್ಕನ ಒಂದು ಪತ್ತೆ ಮಾಡಿದ್ರೆ ಅವ್ರಿಗೆ ಗೊತ್ತಲ್ಲ, ಕರ್ಕೊಂಡೋಗಿ ತೋರಿಸ್ತದೆ ಸುಮ್ಕಿರು. ಅಯ್ಯೋ, ಎಲ್ಲಿದಾರೋ ಯಾತವಿದ್ದಾರೋ ಕಾಣೆ ಕಣ್ ಸಾವಿತ್ರಕೋ ಕಾಣೆ. ನಮ್ಮ ಅವನು ನಮ್ಮ ಅಪ್ಪನುವೇ ನನ್ನ ಬರೀ ಕೇಳ್ಬೇಕಾಗಿತ್ತು ಕನಕ. ಹಬ್ಬಕ್ಕೆ ನಿಂಗಕ್ಕ ಹೇಳಿವ ನಿನ್ನ ಹಬ್ಬಕ್ಕೆ? ಅಯ್ಯೋ, ಅವತ್ತೇ ಹೇಳಿವಿ ಅಕ್ಕ. ಏನು ಬಾಬಾ ಬಂದದ ಕಣದ, ಹೆಂಗೆ ಮಾಡೋದ ಕಾಣೆ. ನೀನು ಬಂದ್ಬಿಡಕ, ಎಲ್ಲ ಊಟ ಮಾಡಕ್ಕಾಯ್ತದೆ ಹಬ್ಬದಲ್ಲಿ. ಬತ್ತೀವಿ, ಮೊದಲು ಬಾ, ಕರ್ನಾಟಕ ಓಟ್ ಬರಕಾಯ್ತದೆ. ಹೋಗದ ಹೋಗದ, ಸುಮ್ಮನಿರು, ಹೋಗಾಯ್ತದೆ. ಗಂಗೆ ಹೋಗಿದ್ದಾಳೆ? ಇಲ್ಲ ಇಲ್ಲ, ಅವಳು ಇಲ್ಲಿ ಅವಳೆ. ತರಕಾರಿ ಅಂಗಡಿಯಲ್ಲಿ ಕೂತಿದ್ಲಲ್ಲಿ ನೋಡಿದೆ, ತರಕಾರಿ ವ್ಯಾಪಾರ ಮಾಡ್ತಾವಳೆ ಅವಳು. ಮಾತ್ರವ ಬಂದು ಕರ್ಕೊಂಡು ಹೋದ್ರೆ ಅವಳನ್ನ ಕಮ್ಲಿಯ. ಅದು ಯಾಕಂಗೆ ಅಂಟಿಸ್ಕೊಂಡಿದಾರೋ ಮನೆ ಹಾಳು ಮಾಡ್ಕೊಳಕ್ಕೆ ನಾನು ಕಾಣೆ. ಅವಳನ್ನ ಹೋಗೋಗಿ ಅಂಟಿಸ್ಕೊಳ್ಳೋದು ಕಂಡಂಗೆ ಮನೆಗಳು ಹಾಳಾಗೋಯ್ತವೆ. ಅಯ್ಯೋ ಓಲಿ, ಸುಮ್ಕೆ ಚೆನ್ನಾಗಿರ್ಲಂತೆ, ಇನ್ನೇನು ಮಾಡಕ್ಕತ್ತದು? ಸುಮ್ಮನಿರಕತ್ತಾಗೆ. ಹೆಂಗೋ ಆಗ್ಲಾರೇ ಒಂತಿದ್ರೆ ಈಗ ಹೆಂಗೋ ಒಂದು ಅನ್ಕ ಮಾಡ್ಕೊಂಡು ಹೆಂಗೋ ಇತ್ಕೊಂಡು ಹೋಲಂತೆ, ತಲೆ ಯಾಕೆ ಕೆಡ್ಸ್ಕೊಂಡಿಯೇ? ಅಯ್ಯೋ ಇರ್ಲಿ ಹಾಕುತ್ತಾ, ಯಾಕಂದ್ರೆ ನಾನು ಬೇಡ ಅಂದನವ. ಇರ್ಬೇಡಿ ನೀವು, ಚೆನ್ನಾಗಿರ್ಬೇಡಿ ಅಂತ ಹೇಳೋಣ ನಾನು. ಚೆನ್ನಾಗಿರ್ಲಿ ಅಂತಾನೆ ನಾನು ಹೇಳೋದು. ಹೆಂಗೋ ಚೆನ್ನಾಗಿರ್ಲಿ ಹಾಕಿ, ಇನ್ನೇನು. ಅಯ್ಯೋ, ಹೆಂಗಾರು ಇರ್ಲಾಕು, ಏನು ಹೇಳಿದ ಮತ್ತೆ ಕೇಳಾರ? ಹೇಳಿದ ಮತ್ತೆ ಕೇಳಾರವ? ಎತ್ರು ಸೇರ್ಸ್ಕೊಬೇಡ್ದು, ಅವ್ರ ಕಾಳು ಕಟ್ಕೊಂಡು ನಮ್ಗೆ ಏನು ಅನ್ಕೊಂಡಿದ್ರೆ ಆಯ್ತದೆ. ಇವರು ಸೇರ್ಸ್ಕೊಂಡು ಕುಣಿತೀವಿ ಅಂದ್ರೆ ಕುಣಿಲಿ ಬಿಟ್ಟು, ನಮ್ಗೇನು? ಸುಮ್ ಕೂತ್ಕೋ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸರಿ ಕನಕ, ತಡೀಲಿ ಬರ್ತೀನಿ. ಗೋವಿಂದಣ್ಣ ಏನು ಮಾಡ್ತದೆ ನೋಡ್ಕೊಂಡು. ಹ್ಞೂ ಸರಿ ಆಯ್ತು, ಬರೋಗು. ಬಂದಾಗ ಅಲ್ಲೇ ಹುಣ್ಸೆ ಮರ್ತಕ್ಕೆ ಬಾಕ, ಅಲ್ಲೇ ಇರ್ತೀವಿ. ಹ್ಞೂ ಬರ್ತೀನಿ ನಡಿಯಕ್ಕ, ಹುಣ್ಸೆ ಮರ್ತಕ್ಕೆ ಅಲ್ಲೇ ತಗೊಂಡಿರಿ, ಬರ್ತೀನಿ. ಹ್ಞೂ ಸರಿ ಅಕ್ಕ, ಆಯ್ತು, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.